ನೋಟ ಅದೇ ಈ ಮೀನಾಕ್ಷಿಯ ಮೈ.
ವಿದ್ಯಾರ್ಥಿಗಳಿಗೆ ಕೊರೋನಾ ಪಾಸಿಟಿವ್ ದೃಢಪಟ್ಟಿದ್ದು, morarji desai ವಿದ್ಯಾರ್ಥಿಗಳಿಗೆ ಸೋಂಕು ತಗುಲಿದೆ. kodagu ಜಿಲ್ಲೆ ಸೋಮವಾರಪೇಟೆಯ ವಸತಿ ಶಾಲೆಯ 24 ವಿದ್ಯಾರ್ಥಿಗಳಿಗೆ ಕೊರೋನಾ ಪಾಸಿಟಿವ್ ಕಂಡು ಬಂದಿರುವಂತಹ ಹಿನ್ನೆಲೆಯಲ್ಲಿ ಈಗಾಗಲೇ ಪೋಷಕರಲ್ಲಿ ಆತಂಕ ನಿರ್ಮಾಣವಾಗಿದೆ. ಗರಗಂದೂರು ಗ್ರಾಮದಲ್ಲಿರುವ morarji ವಸತಿ ಶಾಲೆ ಕಳೆದ ವಾರ ಒಬ್ಬ ವಿದ್ಯಾರ್ಥಿಗೆ ತೀವ್ರ ಜ್ವರ ಕಾಣಿಸಿಕೊಂಡಿತ್ತು. ಆನಂತರ ವಿದ್ಯಾರ್ಥಿಯನ್ನ ಮನೆಗೆ ಕಳುಹಿಸಿತ್ತು ಆಡಳಿತ ಮಂಡಳಿ. ವಿದ್ಯಾರ್ಥಿಯಲ್ಲಿ ಪರೀಕ್ಷೆಗಳು ನಡೆಸಿದ ನಂತರ ಸೋಮವಾರ ಕೋವಿಡ್ ದೃಢಪಟ್ಟಿತ್ತು. ಹೀಗಾಗಿ ಮಂಗಳವಾರ ಎಲ್ಲಾ ವಿದ್ಯಾರ್ಥಿಗಳಿಗೂ ಕೂಡ ಅಲ್ಲಿ ತಪಾಸಣೆಯನ್ನ ಮಾಡಿಸಲಾಗಿತ್ತು. ಆದ್ರೆ ಆ ಒಂದು ತಪಾಸಣೆ ಮಾಡಿದ ಬಳಿಕ ಈಗ 24 ವಿದ್ಯಾರ್ಥಿಗಳಲ್ಲಿ ಕೊರೋನಾ ಪಾಸಿಟಿವ್ ಕಂಡು ಬಂದಿದೆ. ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಟೆಸ್ಟ್ ಅನ್ನ ಮಾಡಿಸಲಾಗಿತ್ತು. ವಸತಿ ಶಾಲೆಯಲ್ಲಿ ಒಟ್ಟು 76 ವಿದ್ಯಾರ್ಥಿಗಳಿಗೆ ಟೆಸ್ಟ್ ಅನ್ನ ಮಾಡಿಸಿದ್ದಾರೆ. ಅದರಲ್ಲಿ 24 ವಿದ್ಯಾರ್ಥಿಗಳಿಗೆ ಈಗ ಕೊರೋನಾ ಪಾಸಿಟಿವ್ ದೃಢಪಟ್ಟಿದ್ದು, ವಸತಿ ಶಾಲೆಯ ಮುಖ್ಯ ಶಿಕ್ಷಕ ಲೋಕೇಶ್ ಇದರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಆಲ್ರೆಡಿ ಈಗ 24 ವಿದ್ಯಾರ್ಥಿಗಳು ಪಾಸಿಟಿವ್ ಆಗಿದ್ದಾರೆ. ವಸತಿ ಶಾಲೆಯಲ್ಲಿ ಒಟ್ಟು 26 ವಿದ್ಯಾರ್ಥಿಗಳಿಗೆ ಟೆಸ್ಟ್ ಅನ್ನ ಮಾಡಿಸಲಾಗಿತ್ತು.
ನೆಗೆಟಿವ್ ಎಲ್ಲ ಉಪನ್ಯಾಸಕರು ಮತ್ತೆ ನಮ್ಮ ನಾನ್ ಟೀಚಿಂಗ್ ಸ್ಟಾಫ್ ಕೂಡ ಎಲ್ಲ ಕಡ್ಡಾಯ ನೆಗೆಟಿವ್ ರಿಪೋರ್ಟ್ ಇದೆ. ಒಂದು ಶುಕ್ರವಾರ ದಿನ ಒಂದು ಹುಡುಗನಿಗೆ ಸ್ವಲ್ಪ ಜ್ವರ, ಸ್ವಲ್ಪ ನೆಗಡಿ ಶೀತ ಅಂತ ಇದ್ದು ಜ್ವರ ಅನಿಸ್ತು. ಅದರಲ್ಲಿ ಕರೋನಾ ಪಾಸಿಟಿವ್ ಇದೆ ಅಂದಾಗ ನಾನೇ ತುಂಬ ವಾಲಂಟ್ರಿಯಾಗಿ ನಿನ್ನೆ ದಿನ ಮಕ್ಕಳಿಗೆ ಯಾರಿಗಪ್ಪ ಸ್ವಲ್ಪ ಶೀತ ಇದೆ, ತಲೆನೋವು ಇದೆ ಅಂತ ಹೇಳಿ ಮಕ್ಕಳನ್ನ ಮತ್ತೆ ಎಲ್ಲ ಮಕ್ಕಳು ಇರ್ತಕ್ಕಂಥ ನಮ್ಮ ಸೆಕೆಂಡ್ PUC 76 ಮಕ್ಕಳನ್ನು ಕೂಡ ನಾವು ರಿಪೋರ್ಟನ್ನು ಚೆಕ್ ಮಾಡಿಸ್ದೆ. ಬಟ್ ಅವರೆಲ್ಲ ಮಕ್ಕಳು ಕೂಡ ಅವರು ತುಂಬ ಸಂತೋಷದಲ್ಲಿದ್ದಾರೆ ಮತ್ತೆ ಎಲ್ಲ ಸ್ಟಡಿ ಮಾಡ್ತಾ ಇದ್ರು, ಎಲ್ಲರೂ ಕೂಡ ಗುಣಮುಖರಾಗಿದ್ದರೆ ಮತ್ತೆ ಯಾವುದೇ ಥರ ತೊಂದರೆ ಇಲ್ಲ. ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ ಏನಪ್ಪ ಈ ಥರ ರಿಪೋರ್ಟ್ ಅಂತ ಹೇಳಿ. ಬಟ್ ಎಲ್ಲ ಮಕ್ಕಳು ಕೂಡ ಸಂತೋಷ, ಯಾವುದೇ ಥರ ತೊಂದರೆ ಇಲ್ಲ. ಮಕ್ಕಳು ಎಲ್ಲರೂ ಕೂಡ 100% ಚೆನ್ನಾಗಿದ್ದಾರೆ. ನನಗೂ ಕೂಡ ಅದು ಏನೋ ಒಂಥರ ಗೊಂದಲದಲ್ಲೇ ಇದ್ದೀವಿ.
ಡೋಂಗ್ರಿ ಗ್ರಾಮಕ್ಕೆ ತೂಗು ಸೇತುವೆಯ ನಿರ್ಮಾಣದ ಭರವಸೆಯನ್ನ ಕೊಟ್ಟಿದ್ರು ಶಾಸಕಿ. ಇದು ನ್ಯೂಸ್ 18 ಕನ್ನಡದ ಬಿಗ್ ಇಂಪ್ಯಾಕ್ಟ್. ಈಗ ತೂಗು ಸೇತುವೆ ನಿರ್ಮಾಣ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಡೋಂಗ್ರಿ ಗ್ರಾಮಕ್ಕೆ ತೂಗು ಸೇತುವೆ ನಿರ್ಮಾಣವನ್ನ ಮಾಡ್ಕೊಡ್ತೀನಿ ಅಂತ ಹೇಳಿ ಶಾಸಕಿ ಭರವಸೆಯನ್ನ ಕೊಟ್ಟಿದ್ರು. ಸೇತುವೆ ಭರವಸೆ ಕೊಟ್ಟಂತಹ ಶಾಸಕಿ ರೂಪಾಲಿ ನಾಯ್ಕ್ ಈಗ ಡೋಂಗ್ರಿ ಗ್ರಾಮಕ್ಕೆ ತೂಗು ಸೇತುವೆ ನಿರ್ಮಾಣ ಮಾಡ್ಲಾಗ್ತಾ ಇದೆ. ಉತ್ತರ ಕನ್ನಡ ಜಿಲ್ಲೆ ಅಂಕೋಲ ತಾಲೂಕಿನ ಡೋಂಗ್ರಿ ಗ್ರಾಮ ಇದು. 2019ರಲ್ಲಿ ಈ ತೂಗು ಸೇತುವೆ ಕೊಚ್ಚಿ ಹೋಗಿತ್ತು. ಅವತ್ತಿನಿಂದ ಇಲ್ಲಿಯವರೆಗೂ ಕೂಡ ಗ್ರಾಮಸ್ಥರು ನಿತ್ಯ ಪರದಾಟವನ್ನ ಮಾಡ್ತಾ ಇದ್ರು. ನ್ಯೂಸ್ 18 ವರದಿಗೆ ಶಾಸಕಿ ರೂಪಾಲಿ ನಾಯ್ಕ್ ಸ್ಪಂದನೆಯನ್ನ ವ್ಯಕ್ತಪಡಿಸಿದ್ದಾರೆ. ಗ್ರಾಮಕ್ಕೆ ಒಂದು ತೂಗು ಸೇತುವೆ ನಿರ್ಮಿಸುವ ಭರವಸೆಯನ್ನ ಕೊಟ್ಟಿದ್ದಾರೆ. 2-3 ತಿಂಗಳಲ್ಲಿ ಸೇತುವೆ ನಿರ್ಮಾಣ ಕಾರ್ಯ ಆರಂಭವಾಗಲಿದ್ದು, ಇದು ನ್ಯೂಸ್ 18 ಕನ್ನಡದ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ.
ಕಾರವಾರ ಅಂಕೋಲ ಕ್ಷೇತ್ರದ ಒಂದು ಗ್ರಾಮ ಪಂಚಾಯತ್ ಡೊಂಗ್ರಿ ಪಂಚಾಯತ್ನಲ್ಲಿ ಎರಡು ಏನು ತೂಗು ಸೇತುವೆಗಳಿದ್ದವು. ಅವು ಎರಡೂ ತೂಗು ಸೇತುವೆಗಳು ಆ ಫ್ಲಡ್ನಲ್ಲಿ ಅಂದರೆ ನೀರಲ್ಲಿ ಕೊಚ್ಕೊಂಡು ಹೋಗಿರೋದ್ರಿಂದ ಇವತ್ತು ಈ ಒಂದು ಬೇರೆ ಭಾಗದಿಂದ ಡೊಂಗ್ರಿ ಹೋಗುವಂಥ ಸ್ಕೂಲ್ಗಳಿಗೆ ಹೋಗುವ ಮಕ್ಕಳಿಗೆ ಇವತ್ತು ಬೋಟಿನ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ, ಮಾಡಬೇಕಾಗಿದೆ. ಅದು ಕೂಡ ಕೊಚ್ಕೊಂಡು ಹೋಗಿರೋದ್ರಿಂದ ಆ ಮಕ್ಕಳಿಗೆ ಇವತ್ತು ಅಲ್ಲಿ ಹೋಗಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ. ಆ ಚಿಕ್ಕ ಮಕ್ಕಳು ಈಗ ಸ್ಕೂಲಿಗೆ ಹೋಗಬೇಕಾದ್ರೆ ಅಲ್ಲಿ ಬೋಟನ್ನು ನಾವು ಅಲ್ಲಿ ಕೊಟ್ಟಿದ್ವಿ, ಆದರೆ ಆ ಬೋಟಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಕೆಳಗಡೆಗೆ ಕಲ್ಲು ಇರುವುದರಿಂದ ಅಲ್ಲಿ ತೆಪ್ಪದಲ್ಲಿ ಅವರು ಆ ಚಿಕ್ಕ ಒಂದು ಬೋಟ್ನಲ್ಲಿ ಇದರಲ್ಲಿ ಅವರು ಹೋಗ್ತಾ ಇದ್ದಾರೆ. ಅದು ನಮಗೂ ಗೊತ್ತಿದೆ, ಅದು ಸ್ವಲ್ಪ ಬಹಳ ಹೌದು ಅಪಾಯಕಾರಿಯಾದ ಒಂದು ಹೈವೇಯಿಂದ ಆ ಕಡೆ ಪಾಸ್ ಆಗಬೇಕಾದ್ರೆ ಬೋಟಲ್ಲಿ ಹೋದರೆ ಸುಮಾರು ಒಂದು 10 ನಿಮಿಷದಲ್ಲಿ ಆ ಕಡೆ ಮುಟ್ತಾರೆ. ಬೇರೆ ಒಂದು ರೋಡಿಂದ ಹೋಗಬೇಕಾದ್ರೆ ಕನಿಷ್ಠ ಅಲ್ಲಿ ಒಂದು ಅರ್ಧ ಗಂಟೆಗಿಂತ ಮೇಲೆ ಅವರಿಗೆ ಟೈಮ್ ತಾಗ್ತದೆ ಮಕ್ಕಳಿಗೆ ಹೋಗಲಿಕ್ಕೆ. ಆ ರೀತಿಯಲ್ಲಿ ನಾವು ಆ ಕಡೆಗೂ ಒಂದು ಹಣ ಹಾಕಿದ್ದೇವೆ. ಮುಖ್ಯಮಂತ್ರಿಗಳು ಯಡಿಯೂರಪ್ಪಾಜಿಯವರು ರಿಲೀಸ್ ಮಾಡಿದ್ದಾರೆ. ಈ ಟೈಮ್ನಲ್ಲಿ ಅವರಿಗೆ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ. ಆದರೆ ಇದನ್ನ ಬಹಳ ಬೇಗ ಆಗ್ಬೇಕನ್ನೋದು ಜನರ ಒಂದು ಬಯಕೆಯಾಗಿದೆ. ಈಗ ಹೊಸದಾಗಿ ಮಾಡಲಿಕ್ಕೆ ನಾವು ಈಗಾಗಲೇ ಎಸ್ಟಿಮೇಟ್ ಕರ್ತಿರ್ತಾ ಇದ್ದೇವೆ. ಸ್ವಲ್ಪ ಡಿಲೇ ಆಗ್ತಾ ಇದೆ, ಕೊರೋನಾ ನಿಮಿತ್ತ ಇದು ಡಿಲೇ ಆಗಿರೋದ್ರಿಂದ ಅದು ಇದು ಸಾಧ್ಯ ಆಗ್ತಾ ಇದೆ.
ಪ್ರತಿಯೊಬ್ಬ ಭಾರತೀಯರಿಗೂ ಕೋವಿಡ್ ಲಸಿಕೆ ಪಡೆಯುವ ಹಕ್ಕಿದೆ ಅನ್ನುವ ಸಂಜೀವಿನಿ ಅಭಿಯಾನ ಶುರುವಾಗಿದೆ. ಇದಕ್ಕೆ ನೆಟ್ವರ್ಕ್ 18 ಕೂಡ ಸಾಥ್ ಕೊಟ್ಟಿದ್ದು, ಈ ಸೋಂಕಿನ ವಿರುದ್ಧ ಎಲ್ಲರೂ ಹೋರಾಟ ಮಾಡಿದ್ರೆ ಮಾತ್ರ ನಾವೆಲ್ಲ ಗೆಲ್ಲಬಹುದಾಗಿದೆ. ದೇಶದಲ್ಲಿ ಯಾರೂ ಸುರಕ್ಷಿತರಲ್ಲ, ಎಲ್ಲರೂ ಸುರಕ್ಷಿತರಾಗುವವರೆಗೆ ಅನ್ನುವ ಘೋಷವಾಕ್ಯದೊಂದಿಗೆ ಸಂಜೀವಿನಿ ಅಭಿಯಾನವನ್ನ ನಡೆಸಲಾಗ್ತಾ ಇರೋ ಚಿತ್ರಣವನ್ನ ನೋಡ್ತಾ ಬ್ರೇಕ್ ತಗೊಳ್ಳೋಣ.